ಸ್ವಾಮಿ, అందరూ మండల దీక్షలా?
ಹರಿಹರ ಸುತನೇ, ಅನಾಥ ರಕ್ಷಕನೇ, ಆಪದ್ಬಾಂಧವನೇ, ವೆಂಕಟೇಶ ಕಮಲವಾಸನೇ, ಕಮಲವಾಸನೇ, ಏಕಾಂತವಾಸನೇ, ಶ್ರೀಮುದ್ರಾಧಾರಿಯೇ, ಶಬರಿಗಿರೀಶನೇ, ಸತ್ಯಸ್ವರೂಪನೇ, ವೆಂಕಟೇಶ ಕಮಲವಾಸನೇ, ಎರುಮೇಲಿ ಶ್ರೀ ಧರ್ಮಶಾಸ್ತಾವೇ, ಕಾಳಗಟ್ಟಿ ಆಶ್ರಮವೇ, ಅಳದಾ ನದಿಯೇ, ಅಳದಾ ಕಲ್ಲೇ, ಕಲ್ಲಿடும் ಕುன்றೇ, ಕರಿಮಲೆ ಏற்றமே, ಕರಿಮಲೆ ಇರಕಮೇ, பெரியாள வட்டமே, பம்பா நதியே, பம்பா பாலனே, பம்பா ஸ்நானமே, நீலிமலை வாசனே, அப்பாச்சி மேடே, சபரிபீட்டமே, 18ஆம் படிகளே, எங்களிதய கமலவாசனே, ಸ್ವಾಮಿಯೇ, ಹರಿಹರ ಕುಮಾರ ಚಿಕ್ಕನಯ್ಯನಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ,
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಕಪಿಲೇಶ್ವರನ ಪಾದಾರವಿಂದಕ್ಕೆ ಸ್ವಾಮಿಯೇ ಶರಣಮಯ್ಯಪ್ಪ. ತಿರುಪತಿಯ ಆ ಒಂದು ತಿರುಮಲ ಕ್ಷೇತ್ರದಲ್ಲಿ ಆ ಭಗವಂತನನ್ನು ಕಂಡು ಬಂದ ನಂತರ ತಿರುಪತಿಯಲ್ಲಿ ಕಪಿಲೇಶ್ವರನ ಸನ್ನಿಧಾನ ಇದೆ. ಈ ಒಂದು ಕಪಿಲೇಶ್ವರನ ಸನ್ನಿಧಾನಕ್ಕೆ ಬಂದಾಗ ಮನಸ್ಸಿಗೆ ಬಹಳ ಆನಂದವಾದಂತಹ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ತಾವೀಗ ಏನು ನೋಡ್ತಾ ಇದ್ದೀರಾ, ಕಪಿಲೇಶ್ವರನ ಪುಷ್ಕರಣಿಯಲ್ಲಿ ಎತ್ತ ನೋಡಿದರೂ ಸ್ವಾಮಿ ಅಯ್ಯಪ್ಪನ ಭಕ್ತರು ಎಲ್ಲರೂ ಕೂಡ ಮಂಡಲ ವ್ರತವನ್ನು ಆಚರಿಸಿ ಆ ಭಗವಂತನ ಸನ್ನಿಧಾನಕ್ಕೆ ವ್ರತಾಚರಣೆಯ ನಿಯಮಗಳನ್ನು ಪಾಲಿಸಿ ಆ ಕಪಿಲೇಶ್ವರನ ಸನ್ನಿಧಾನದಲ್ಲೇ ತಂಗಿದ್ಕೊಂಡು ಪ್ರಕೃತಿಯ ರಮಣೀಯ ನೋಟದಲ್ಲಿ ಆ ಒಂದು ಬೆಟ್ಟ ಗುಡ್ಡದ ನಡುವೆ ಈ ಪುಷ್ಕರಣಿ ಇದೆ. ಈ ಪುಷ್ಕರಣಿಯ ಕೆಳಗಡೆ ತಾವೀಗ ನೋಡ್ಬೋದು ಒಮ್ಮೆ ಎಲ್ಲಿ ನೋಡಿದ್ರು ಸ್ವಾಮಿ ಅಯ್ಯಪ್ಪನ ಭಕ್ತರು. ಸ್ವಾಮಿ, అందరూ మండల దీక్ష చేస్తున్నారా?
అవును స్వామి.
ఏ ఊరు మీది?
శరణమయ్యప్ప.
తిరుపతి.
ఓం స్వామియే శరణమయ్యప్ప.
ఎంత యాత్ర ఇది?
8 రోజులు Kerala.
Kerala 41 days.
41 days Deeksha, 8 days
How many years you are doing in?
5 years. 5 years.
5 years. 5 years మండల వ్రతం అంత తిరుపతి. ఎంత భక్తులు వస్తున్నారు ఇక్కడ?
చాలా మంది వస్తున్నారు.
చాలా మంది. అందరూ మండల ಎಲ್ಲರ మండల దీక్ష.
ఫుల్. తిరుపతి స్వామి ఎక్కువ.
తిరుపతి స్వామి అంతా మండల దీక్ష.
అంటే దీంట్లో 24, 21 ఉంటుంది.
హాఫ్ మండలే.
హాఫ్ మండలం లేదే లేదు శబరిమల దీక్షలు.
కొంతమంది లేదు, బాగాలేని వాళ్ళు.
కొంతమంది ఎక్స్పీరియన్స్ ఎక్కువ ఉంటుంది, ఎక్కువ సరిపోయిన వాళ్ళు ఆఫ్ ఉంటారు.
ఎక్స్పీరియన్స్ ఎక్కువ చేసేవాడు ఆ మండల అంతా ఇంకా చాలా.
అంటే ఇంట్లో బాగాలేని వాళ్ళు ఏదన్నా ఉంటారు కదా అట్లా.
ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಗೆ ಮಂಡಲ ದೀಕ್ಷೆ ಕಡ್ಡಾಯ ಅನ್ನೋದನ್ನ ಮತ್ತೊಮ್ಮೆ ಆ ಭಗವಂತ ಕಪಿಲೇಶ್ವರ ಮತ್ತು ತಿರುಪತಿ ತಿಮ್ಮಪ್ಪನ ಸನ್ನಿಧಾನದ ಕಾಲಿಗೆ ನೋಡಿ ಎಲ್ಲ ಭಕ್ತಾದಿಗಳು ಸುತ್ತಮುತ್ತ ಎಲ್ಲ ಕೂಡ ಸ್ನಾನ ಮಾಡಿ ಆಗಲೇ ಶರಣು ಅನ್ನೋದಕ್ಕೆ ಮತ್ತೊಮ್ಮೆ ಆ ಭಗವಂತ ನಮಗೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನಾವು ಕೂಡ ಮಂಡಲ ವ್ರತವನ್ನ ಮಾಡಿ ನಮ್ಮನ್ನು ನಾವು ಪರಿಪಕ್ವತೆ ಮಾಡಿಕೊಳ್ಳೋಣ. ಕಪಿಲೇಶ್ವರನ ಪುಣ್ಯ ಕಪಿಲ ತೀರ್ಥದ ಆ ಒಂದು ಪುಣ್ಯ ಸನ್ನಿಧಾನದಲ್ಲಿ ನಾವಿದ್ದೀವಿ ಈಗ. ಸ್ವಾಮಿ, ಕಪಿಲೇಶ್ವರನ ಪುಣ್ಯ ಸನ್ನಿಧಾನದಲ್ಲಿ ಆ ಒಂದು ತೀರ್ಥದ ಆ ಒಂದು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ಮಂಡಲ ವ್ರತವನ್ನ ಮಾಡಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ನನಗಿಂತ ಕಿರಿಯವನು ಯಾರು ಇಲ್ಲ. VSS media online ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಸ್ವಾಮಿ ಶರಣಂ.